ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಮಧುಸೂದನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇವತ್ತು ಗುರುಪೂರ್ಣಿಮೆಯ ದಿವಸ. ನಾನು ಈ ಶುಭ ಸಂದರ್ಭದಲ್ಲಿ ರಾಯರ ಸನ್ನಿಧಿನಲ್ಲಿ ಅಂದರೆ ಮಂತ್ರಾಲಯದಲ್ಲಿದ್ದೀನಿ. ಗುರುಪೂರ್ಣಿಮೆಯ ದಿವಸ ಇಲ್ಲಿ ಮೃತ್ತಿಕಾ ಸಂಗ್ರಹಣ ಅನ್ನುವಂಥ ಒಂದು ಕಾರ್ಯಕ್ರಮ ನಡೆಯುತ್ತೆ.
ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರಿಯೋ ಸಿಂಹನ ಕಂಡ ತೆರನಾಗೋದಯ ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಅಂಧರಿಗೆ ಚಕ್ಷು ವಂದ್ಯರಿಗೆ ಸುರತರು, ಅಂಧರಿಗೆ ಚಕ್ಷು ವಂದ್ಯರಿಗೆ ಸುರತರು, ಬಂದ ಬಂದವರಿಗೆಲ್ಲ ಅಭೀಷ್ಟಗಳನಿತ್ತು, ಬಂದ ಬಂದವರಿಗೆಲ್ಲ ಅಭೀಷ್ಟಗಳನಿತ್ತು, ಒಂದಾರು ನೂರು ವತ್ಸರ ಬೃಂದಾವನದಲ್ಲಿ, ಒಂದಾರು ನೂರು ವತ್ಸರ ಬೃಂದಾವನದಲ್ಲಿ ಚೆನ್ನಾಗಿ ನಿಂತು ಮೆರೆವ ಕೃಪಾ ಸಿಂಧು ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ರಾಯನ್ನೇ ದುರಿತ ರಾಶಿಗಳು ದಹಿಸುವ, ರಾಯನ್ನೇ ದುರಿತ ರಾಶಿಗಳು ದಹಿಸುವ, ಘಾಯನ್ನೇ ಘನ ಜ್ಞಾನ ಭಕುತಿಯ ನೀವ, ವೇಮ್ಯನ್ನೇ ವೇಗದಿಂ ಜನನ ಮರಣ ದೂರ, ದ್ರವಿಣಾರ್ಥ ಶ್ರುತಿಪತಿ ಪಾದ್ಯನ ಕಾಂಬ ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ವರತುಂಗಾ ತೀರ ಮಂತ್ರಾಲಯಪುರದಲ್ಲಿ ವರತುಂಗಾ ತೀರ ಮಂತ್ರಾಲಯಪುರದಲ್ಲಿ ಪರಿಪರಿ ಸೇವೆಯ ಭೂಸುರರಿಂದ ಕೊಳುತ್ತಾವರ ತುಂಗಾ ತೀರ ಮಂತ್ರಾಲಯಪುರದಲ್ಲಿ ಪರಿಪರಿ ಸೇವೆಯ ಭೂಸುರರಿಂದ ಕೊಳುತ್ತಾ ಸಿರಿರಮಣ ನಮ್ಮ ಗೋಪಾಲ ವಿಠಲರಾಯನ ಸಿರಿರಮಣ ನಮ್ಮ ಗೋಪಾಲ ವಿಠಲರಾಯನ ಸಿರಿರಮಣ ನಮ್ಮ ಗೋಪಾಲ ವಿಠಲರಾಯನ ಚರಣವ ಸೇವಿಸುತ್ತಿರ್ಪ ಗುರು ಶಿಖಾಮಣಿಯಾದ ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ ಕರಿಯೋ ಸಿಂಹನ ಕಂಡ ತೆರನಾಗುವುದಯ್ಯ ಗುರು ರಾಘವೇಂದ್ರರ ಗುರು ರಾಘವೇಂದ್ರರ. ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ ಕರಿಯೋ ಸಿಂಹನ.
ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಚಾತುರ್ಮಾಸ್ಯದ ಅವಧಿಯಲ್ಲಿ ಯಾವ ಪರಮ ಪವಿತ್ರವಾದಂತಹ ಗುರುಪೂರ್ಣಿಮಾ ಮೃತ್ತಿಕಾ ಸಂಗ್ರಹಣೋತ್ಸವದ ಶುಭ ಸಂದರ್ಭದಲ್ಲಿ ಶ್ರೀಮಠದ ಸಂಪ್ರದಾಯ ಮತ್ತು ಪದ್ಧತಿ ಶಾಸ್ತ್ರಗಳ ಹಿನ್ನೆಲೆಯಲ್ಲಿ ಪವಿತ್ರ ತುಂಗಭದ್ರ ವರಾಹ ವದನೋದ್ಭೂತಳಾದಂತಹ ತುಂಗಭದ್ರೆಯ ತೀರದಲ್ಲಿ ಇರತಕ್ಕಂತಹ ನಮ್ಮ ಶ್ರೀಮಠಕ್ಕೆ ಸೇರಿದ ಈ ಯಾವ ತುಳಸಿ ವನದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ವೃಂದಾವನ ಪ್ರವೇಶ ಮಾಡುವ ಮುನ್ನ ಅವರ ಪೂರ್ವ ಗುರುಗಳು ಮತ್ತು ರಾಘವೇಂದ್ರ ಸ್ವಾಮಿಗಳವರು ಈ ಸ್ಥಳದಲ್ಲಿ ಕುಳಿತು ಅನುಷ್ಠಾನವನ್ನು ಮಾಡಿರ್ತಕ್ಕಂತಹ ಸ್ಥಳ. ಇಂತಹ ಸ್ಥಳ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಇಲ್ಲಿ ತತ್ಸ್ಮಾರಕವಾಗಿ ಶ್ರೀಮಠದ ಪರಂಪರಾಗತವಾದ ತುಳಸಿ ವನ ಅನ್ನುವಂಥದ್ದು ಇಲ್ಲಿ ಸ್ಥಾಪಿಸಲಾಗಿದೆ. ಇಂತಹ ತುಳಸಿ ವನ ತುಂಗಭದ್ರಾ ತೀರದ ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದಂತಹ ಮಹಾನುಭಾವರ ಪವಿತ್ರ ಪಾದಧೂಳಿನಿಂದ ಪುನೀತವಾದಂತಹ ಈ ಯಾವ ಸ್ಥಳದಲ್ಲಿ ಈ ಆಷಾಢ ಶುಕ್ಲ ಪೂರ್ಣಿಮಾ ಅರ್ಥಾತ್ ಗುರುಪೂರ್ಣಿಮಾ ದಿನದಂದು ವಿಶೇಷವಾಗಿ ಶ್ರೀಮಠದ ಸಮಸ್ತ ಮರ್ಯಾದೆಗಳು, ವಾದ್ಯ ವೈಭವಗಳು, ವೇದಪಾರಾಯಣ, ವಿದ್ವಾಂಸರು, ವೈದಿಕರು, ಗ್ರಾಮಸ್ಥರು, ಶ್ರೀಮಠದ ಶಿಷ್ಯರು, ಅದೇ ರೀತಿಯಾಗಿ ಲೌಕಿಕ ಗೃಹಸ್ಥರು ಎಲ್ಲ ಪರಿವಾರದೊಂದಿಗೆ ಇಲ್ಲಿ ಸುವರ್ಣ ಪಲ್ಲಕ್ಕಿ, ರಜತ ಪಲ್ಲಕ್ಕಿಯಲ್ಲಿ ಇಲ್ಲಿ ಪಲ್ಲಕ್ಕಿಯ ಮೂಲಕವಾಗಿ ಇಲ್ಲಿ ತೆಗೆದುಕೊಂಡು ಬಂದು ಇಲ್ಲಿ ವಿಶೇಷವಾಗಿ ಗಣಪತಿ ಪ್ರಾರ್ಥನೆ, ವಿಶ್ವಂಬ ಗಣಪತಿ ಅಂತರ್ಗತ ವಿಶ್ವಂಬರನ ವಿಶೇಷವಾದ ಪೂಜೆ, ತದನಂತರದಲ್ಲಿ ವರ್ಣವಾಸ್ತೋಷ್ಪತಿ ಪೂಜೆ, ಇವುಗಳನ್ನು ಕಳಶ ಸ್ಥಾಪನೆ ಮಾಡುವ ಮೂಲಕ ಇಲ್ಲಿ ಪೂಜಾರಾಧನೆಗಳನ್ನು ಮಾಡಿ ವಿಶೇಷವಾಗಿ ಪಂಚಗವ್ಯ ಮೇಲನ, ಪಂಚಗವ್ಯ ಪ್ರೋಕ್ಷಣೆ, ಕಲಶೋದಕ ಪ್ರೋಕ್ಷಣೆ ಇತ್ಯಾದಿ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿ ಭೂಶುದ್ಧಿಯನ್ನು ಮಾಡಿ ಇಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಭೂಮಿ ಪ್ರಾರ್ಥನೆಯನ್ನು ಮಾಡಿ ಇಲ್ಲಿರ್ತಕ್ಕಂತಹ ಪವಿತ್ರ ಮೃತ್ತಿಕೆಯನ್ನು ನಾವು ಪ್ರಾರ್ಥನಾ ಪುರಸ್ಸರವಾಗಿ ತೆಗೆದುಕೊಂಡು ಶೋಭಾಯಾತ್ರೆಯ ಮೂಲಕವಾಗಿ ಶ್ರೀಮಠಕ್ಕೆ ತೆರಳಿ ಗುರುರಾಜರೇ ಮೊದಲಾದಂತಹ ಸಮಸ್ತ ಯತಿಗಳ ಪ್ರಾರ್ಥನೆಯನ್ನು ಮಾಡಿ ಗುರುರಾಜರೇ ಮೊದಲಾದಂತಹ ಬೃಂದಾವನಗಳಿಗೆ ಈ ಮೃತ್ತಿಕೆಯನ್ನು ನಾವು ಮಂತ್ರ ಪುರಸ್ಸರವಾಗಿ ಶ್ರೀಮಠದ ಸಂಪ್ರದಾಯ ಪದ್ಧತಿಯ ಪ್ರಕಾರವಾಗಿ ಅಲ್ಲಿ ನಾವು ಮೃತ್ತಿಕಾವನ್ನು ಬೃಂದಾವನದ ಮೇಲೆ ಇರಿಸ್ತೇವೆ. ತತ್ತತ್ಕಾಲದ ಪೀಠಾಧಿಪತಿಗಳ ಸಮಕ್ಷಮದಲ್ಲಿ. ಯಾಕೆ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳವರ ಈ ಯಾವ ಮಠ, ಈ ಪರಂಪರೆ ಏನು ಸನಾತನವಾಗಿ ಹಂಸನಾಮಕ ಪರಮಾತ್ಮನ, ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ, ಅದೇ ರೀತಿಯಾಗಿ ನರಹರಿ ತೀರ್ಥರ, ಜಯತೀರ್ಥ ಗುರು ಸಾರ್ವಭೌಮರ, ಅದೇ ರೀತಿಯಾಗಿ ವಿಜಯೀಂದ್ರ ತೀರ್ಥರು, ಸುಧೀಂದ್ರ ತೀರ್ಥರು, ಈ ಪರಂಪರಾಗತವಾದಂತಹ ಈ ಸಂಸ್ಥಾನ ಅತಿ ಪ್ರಾಚೀನವಾಗಿರ್ತಕ್ಕಂಥದ್ದು. ಅಂತಹ ಪರಂಪರಾ ಪದ್ಧತಿಗಳಿಗೆ ಅನುಸರಿಸಿ ಇಲ್ಲಿ ಈ ಕಾರ್ಯಕ್ರಮಗಳನ್ನು ಆಚರಿಸ್ತೇವೆ. ಮೃತ್ತಿಕೆಯನ್ನು ತೆಗೆದುಕೊಂಡು ಹೋಗಿ ಬೃಂದಾವನದ ಮೇಲೆ ಇರಿಸಿ ಚಾತುರ್ಮಾಸ್ಯದ ನಲವತ್ತೆಂಟು ದಿನಗಳ ಕಾಲ ವಿಶೇಷವಾಗಿ ಅಲ್ಲಿ ಪೂಜೆ ಮಾಡಿ ಈ ಮೃತ್ತಿಕಾ ಸಂಗ್ರಹಣದ ಉದ್ದೇಶ ಇನ್ನೇನು ಚಾತುರ್ಮಾಸ್ಯ ಸಂಕಲ್ಪವನ್ನು ಸನ್ಯಾಸಿಗಳು ಕುಳಿತುಕೊಳ್ತಾರೆ. ಅವರಿಗೆ ಚಾತುರ್ಮಾಸ್ಯದ ಅವಧಿಯಲ್ಲಿ ಮೃತ್ತಿಕಾ ಶೌಚ, ಮೃತ್ತಿಕೆಯ ಬಳಕೆ, ಮೃತ್ತಿಕಾ ಸ್ನಾನ ಇತ್ಯಾದಿಗಳ ನಿಮಿತ್ತವಾಗಿ ಮೃತ್ತಿಕೆಯನ್ನು ತೆಗೆದುಕೊಂಡು ಹೋಗ್ತೇವೆ. ಪ್ರಾಚೀನ ಮೃತ್ತಿಕೆಯನ್ನು, ವೃಂದಾವನದ ಮೇಲೆ ಇದ್ದಂತಹ ಮೃತ್ತಿಕೆಯನ್ನು ಶ್ರೀಮಠದ ಪೀಠಾಧಿಪತಿಗಳು ಅದನ್ನು ಮಂತ್ರ ಪುರಸ್ಸರವಾಗಿ ತಮ್ಮ ಗುರುಗಳು ನೀಡಿದ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ, ರಾಘವೇಂದ್ರ ಸ್ವಾಮಿಗಳವರ ಧ್ಯಾನ ಶ್ಲೋಕ ಇವುಗಳನ್ನು ವಿಶೇಷವಾಗಿ ಜಪಾದಿಗಳನ್ನು ಮಾಡಿ ಆ ಮೃತ್ತಿಕೆಯನ್ನು ಸ್ವತಃ ಪೀಠಾಧಿಪತಿಗಳು ಅಲ್ಲಿ ಇರಿಸಿ ಮತ್ತು ಆ ಪ್ರಾಚೀನ ಮೃತ್ತಿಕೆಯನ್ನು ತೆಗೆದು ಅದನ್ನು ದೇಶದ ಉದ್ದದಗಲಕ್ಕೂ ಕೂಡ ಏನು ರಾಘವೇಂದ್ರ ಸ್ವಾಮಿಗಳವರ ಮೂಲ ಮೃತ್ತಿಕಾ ಬೃಂದಾವನ ಪ್ರತಿಷ್ಠಾಪನೆ ಆಗತ್ತೆ, ಆ ಮೃತ್ತಿಕಾ ಪ್ರಸಾದವನ್ನು ಅಲ್ಲಿರಿಸಿ ರಾಘವೇಂದ್ರ ಸ್ವಾಮಿಗಳವರ ಮೂಲ ಮೃತ್ತಿಕಾ ಬೃಂದಾವನದ ಪ್ರತಿಷ್ಠಾಪನೆ ಇತ್ಯಾದಿಗಳನ್ನು ಅಲ್ಲಿ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಸೇವನೆಗೆ ಔಷಧ ರೂಪವಾಗಿ ಮತ್ತು ಅನೇಕ ಉಪದ್ರವಗಳ ಪರಿಹಾರಕ್ಕೋಸ್ಕರವಾಗಿಯೂ ಕೂಡ ಈ ಪವಿತ್ರ ಮೃತ್ತಿಕೆಯನ್ನು ಭಕ್ತಾದಿಗಳಿಗೆ, ಶ್ರೀಮಠದ ಶಿಷ್ಯರುಗಳಿಗೆ, ಆಸಕ್ತರಿಗೆ, ಮೃತ್ತಿಕಾ ಮಹತ್ವವನ್ನು ತಿಳಿದಂತಹವರಿಗೆ ನೀಡುವಂತಹ ಕ್ರಮ ಲಾಗಾಯಿತು ನಡೆದುಕೊಂಡು ಬಂದಿದೆ. ಅದರ ಪೂಜಾರಾಧನೆ, ಮೃತ್ತಿಕಾ ಸಂಗ್ರಹಣ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಸುಸಂಪನ್ನವಾಗಿದೆ. ಈ ಮೃತ್ತಿಕೆ ಅನ್ನುವಂತಹದ್ದು ಶ್ರೀಮಠದ ಅಧಿಕೃತವಾದಂತಹ ಸೊತ್ತಾಗಿದೆ. ಮತ್ತು ಎಲ್ಲೇ ಮೃತ್ತಿಕಾ ಬೃಂದಾವನದ ಪ್ರತಿಷ್ಠೆ ಆಗಬೇಕಾದ್ರೆ ತತ್ತತ್ಕಾಲದಲ್ಲಿರ್ತಕ್ಕಂತಹ ಶ್ರೀಮಠದ ರಾಘವೇಂದ್ರ ಸ್ವಾಮಿಗಳವರ ಈ ಮಠದ ಪೀಠಾಧಿಪತಿಗಳ ಪರವಾನಿಗೆ, ಸಂಪ್ರದಾಯ, ಪದ್ಧತಿ, ಅದೇ ರೀತಿಯಾಗಿ ಪರಂಪರಾಗತವಾದಂತಹ ಈ ಯಾವ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ, ತತ್ವ ತತ್ವನ್ಯಾಸ, ಮಾತೃಕಾನ್ಯಾಸಗಳ ಪುರಸ್ಸರವಾಗಿ ಗುರುಮಂತ್ರಾದಿ ಅನುಷ್ಠಾನಗಳನ್ನು ಮಾಡಿ ಮತ್ತು ಆ ಗುರು ರಾಘವೇಂದ್ರ ಸ್ವಾಮಿಗಳವರ ಧ್ಯಾನ ಶ್ಲೋಕ ಇತ್ಯಾದಿಗಳು ತಮ್ಮ ಪೀಠದ ಗುರುಗಳಿಂದ ಏನು ಪರಂಪರಾಗತವಾಗಿ ಉಪದೇಶ ಬಂದಿರುತ್ತೆ, ಅವರು ಮಾತ್ರ ಈ ಮೃತ್ತಿಕೆಯ ವೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅರ್ಹತೆ ಮತ್ತು ಸಂಪ್ರದಾಯ ಅನ್ನುವಂಥದ್ದು ಲಾಗಾಯಿತು ಬಂದಿರತಕ್ಕಂಥದ್ದು. ಪ್ರತಿಯೊಬ್ಬರೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು, ರಾಘವೇಂದ್ರ ಸ್ವಾಮಿಗಳವರ ಮಠದ ಶಿಷ್ಯರು ಮತ್ತು ರಾಯರಲ್ಲಿ, ಮೃತ್ತಿಕೆಯಲ್ಲಿ ಮತ್ತು ವೃಂದಾವನ ಪ್ರತಿಷ್ಠಾಪನೆಯಲ್ಲಿ ಆಸಕ್ತಿ ಇರತಕ್ಕಂಥವರು ಈ ಕ್ರಮವನ್ನೇ ಪಾಲಿಸಬೇಕು ಎಂಬುದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಮೃತ್ತಿಕಾ ಸಂಗ್ರಹಣ ಅನ್ನುವಂಥದ್ದು ಸಂಪನ್ನವಾಗಿದೆ.
ತುಂಗ ತರಂಗ ಮಂಗಳಕರ ಶ್ರೀ ತುಂಗಭದ್ರಾ ತಥಾ ಪ್ರತ್ಯಕ್ಷ ಮಂತ್ರಾಲಯಾಖ್ಯೆ ಪುರೇ ಬೃಂದಾವನಾಂತರ್ಗತಃ ಶ್ರೀಮತ್ಸೂರ್ಯಾಮೃತಂ ಮಂಗಳಂ. ರಾಜಾದಿರಾಜಗುರು ಸಾರ್ವಭೌಮ ಗೋವಿಂದ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ.
ಕಾಮಾರಿಮಾಕ್ಷಪಿಶಮಾಕ್ಷ ಸ್ಪೃಶಂತಿ ಪೂರ್ವೋತ್ತರಾಮಿತರಂಗ ಜರ.
ಇಲ್ಲಿಯವರೆಗೂ ಮಂತ್ರಾಲಯದ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಸನ್ನಿಧಿಯಲ್ಲಿ ನಡೆದಂಥ ಮೃತ್ತಿಕಾ ಸಂಗ್ರಹಣೆಯ ವಿಶೇಷವಾದಂಥ ವಿಡಿಯೋನ ನೀವೆಲ್ಲ ನೋಡಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಈ ವಿಶೇಷ ಕಾರ್ಯಕ್ರಮ ಎಲ್ಲರೂ ನೋಡಲಿ ಅನ್ನೋದು ನನ್ನ ಆಸೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.